ಕೊಪ್ಪಳದಲ್ಲಿ ಮುಂದುವರೆದ ಅನ್ನದಾತರ ಪ್ರತಿಭಟನೆ. ಬಲ್ಡೋಟಾ ಕಾರ್ಖಾನೆ ಆರಂಭಕ್ಕೆ ಒತ್ತಾಯಿಸಿ ಪ್ರತಿಭಟನೆ. ಡಿಸಿ ಕಚೇರಿಯಿಂದ ತಹಶೀಲ್ದಾರ್ ಕಚೇರಿಗೆ ಧರಣಿ ಶಿಫ್ಟ್ ಆಗಿದೆ. ಜಮೀನು ಕೊಟ್ಟಿದ್ದೀವಿ, ಕಾರ್ಖಾನೆಯನ್ನ ಪ್ರಾರಂಭಿಸಿ ಅಂತ ಧರಣಿ. ಕಾರ್ಖಾನೆ ಆರಂಭಿಸದೇ ಇದ್ರೆ ನಮಗೆ ಸರ್ಕಾರಿ ನೌಕರಿನಾದ್ರೂ ಕೊಡಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಹಾಲವರ್ತಿ, ಬೇವಿಹಾಳ ಸೇರಿ ಇನ್ನಿತರ ಗ್ರಾಮದ ರೈತರು ಈ ರೀತಿಯಾಗಿ ಒತ್ತಾಯ ಮಾಡ್ತಾ ಇರೋದು. ಇನ್ನೊಂದು ರೈತರ ಗುಂಪು ಯಾವುದೇ ಕಾರಣಕ್ಕೂ ಇಲ್ಲಿ ಕಾರ್ಖಾನೆ ಓಪನ್ ಆಗಲೇಬಾರದು ಅಂತ ಕೂಡ ಕೇಳ್ಕೊಳ್ತಾ ಇದ್ದಾರೆ. ಬಟ್ ಇಲ್ಲಿ ಮಾತ್ರ ನಾವು ಜಮೀನು ಕೊಟ್ಟಿದ್ದೀವಿ, ಮನೆಗೊಬ್ಬರಿಗೆ ಕೆಲಸ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ಕಾರ್ಖಾನೆ ಇಲ್ಲ ಅಂತಂದ್ರೆ ನಮ್ಮ ಜಮೀನೂ ಇಲ್ಲ, ಕೆಲಸನೂ ಸಿಗಲ್ಲ. ಸೊ ಹಾಗಾಗಿ ನೀವು ನಮಗೆ ಕೆಲಸ ಕೊಡಿಸೋ ಕೆಲಸ ಮಾಡಬೇಕು ಅಂತ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡುವಂಥ ಕೆಲಸವನ್ನ ಮಾಡಲಾಗ್ತಾ ಇದೆ. ಇದನ್ನ ಆಗ್ರಹಿಸಿ ಈ ಬೇಡಿಕೆಯನ್ನ ಇಟ್ಕೊಂಡು ಇದೀಗ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ.
ಹದಿನೆಂಟು ವರ್ಷದಿಂದ ಭೂಮಿ ಕಳೆದುಕೊಂಡ ರೈತರಿಗೆ, ಹದಿನೆಂಟು ವರ್ಷದಿಂದ ಭೂಮಿ ಕಳೆದುಕೊಂಡ ರೈತರಿಗೆ ಬಿಎಸ್ಪಿಎಲ್ ಸ್ಥಾಪಿಸಿ ಇಲ್ಲವೇ, ಬಿಎಸ್ಪಿಎಲ್ ಸ್ಥಾಪಿಸಿ ಇಲ್ಲವೇ, ರೈತರ ಗೋಳು ಕೇಳುವರು ಯಾರು? ಸ್ಥಾಪಿಸಿ.
ವಿಜಯನಗರ ಜಿಲ್ಲಾ ರೈತ ಸಂಘ ಅಧ್ಯಕ್ಷರು. ಇವತ್ತು ಇಲ್ಲಿ ಭೂಮಿ ಕಳ್ಕೊಂಡ ರೈತರು ಭಾಳಷ್ಟು ಜನ ಹದಿನೆಂಟು ವರ್ಷದಿಂದ ಕಳ್ಕೊಂಡು ಮೂರು ಲಕ್ಷ ರೂಪಾಯಿಗೆ ಒಂದು ಎಕರೆ ಕೆ ಡಿ ಬಿ ಮಾಡಿರೋದಕ್ಕೋಸ್ಕರ ಇದೇ ಡಿ ಸಿ ಅವರೇ ಕೆ ಡಿ ಬಿ ಮಾಡ್ತಾ ಮಾಡಿರ್ತಾರೆ. ಕೆ ಡಿ ಬಿ ಅಂದರೆ ಏನಂದರೆ ಮೂರು ಲಕ್ಷ ರೂಪಾಯಿ ಕೂಡ ಅಲ್ಲಿ ಅದೇ ಸರ್ಕಾರಕ್ಕೆ ಹೋಗಿರ್ತದೆ ದುಡ್ಡು ಕೂಡ ಆಗಿರಲಿ. ಯಾಕಂದ್ರೆ ಸರ್ಕಾರನ ನಿಗದಿ ಮಾಡ್ಕೊಂಡು ಆಮೇಲೆ ಅವರು ಅದ್ರ ಮೇಲೆ ಸರ್ಕಾರಕ್ಕೆ ಇಷ್ಟು ಕೋಟಿ ಅಂತೇಳಿ ಕೂಡ ಆಗಲಿ ಇದೇ ಡಿ ಸಿ ಅವರು ಇದೇ ಸಿ ಎಮ್ ಅವರೇ ತೊಗೊಂಡಿರ್ತಾರೆ. ರೈತರಿಗೆ ಮಾತ್ರ ಮೂರು ಲಕ್ಷ ರೂಪಾಯಿ ಕೊಟ್ಟು ಅದೇ ಕಂಪ್ನಿಗೆ ಇವತ್ತು ಪರವಾನಗಿ ಅವರೇ ಕೊಟ್ಟು ಅದೇ ಕಂಪ್ನಿ ಇವತ್ತು ನಿಲ್ಸಿರ್ತಾರೆ. ಅದಕ್ಕೋಸ್ಕರ ನಾವು ವಿಜಯನಗರದಿಂದ ಬಂದು ಇವರಿಗೆ ನಾವು ಬೆಂಬಲ ಕೊಡ್ತಾ ಇದ್ದೀವಿ. ರೈತರ ಮಕ್ಕಳಿಗೆ ರೈತರೇ ಕೊಡ್ಬೇಕಾಗುತ್ತೆ. ಇವತ್ತು ಯಾರು ಇಲ್ಲಿ ಬಂದು ಬೆಂಬಲ ಕೊಡ್ತಾ ಇಲ್ಲ. ನಾವು ಅದಕ್ಕೋಸ್ಕರ ನಾವು ರೈತರು ಈ ನ್ಯಾಯ ಸಿಗೋವರೆಗೂ ನಾವು ಕೂಡ ಇವರಿಗೆ ಪ್ರತಿದಿನ ಬಂದು ನಾವು ಕೂಡ ಅಲ್ಲಿ ಬೆಂಬಲ ಕೊಡ್ತೀವಿ. ಇದು ಮುಗಿಯಂತರವರೆಗೆ ನಾವು ಬೆಂಬಲ ಕೊಟ್ಟು ಇವ್ರಿಗೆ ಜಯ ಸಿಗೋವರೆಗೆ ನಾವು ಜೊತೆಗಿರ್ತೀವಿ ಅಂತೇಳಿ ವಿಜಯನಗರ.
ಮನೆ ಕಟ್ಸ್ಕೊಡ್ತೀವಿ. ಇವ್ರು ಮನೆ ಕಟ್ಸ್ಕೊಡಕ್ ಬರಲ್ಲ, ಸರ್ಕಾರಿ ನೌಕರಿ ಕೊಡ್ಸಕ್ ಬರಲ್ಲ. ಅಧಿಕಾರ ತಮಗೆ ಯಾರು ಸಪೋರ್ಟ್ ಮಾಡ್ತಾರ ಅವ್ರಿಗೆ ಭೂಮಿ ಕಸ್ಕೊಳಕ್ ಬರ್ತಾರೆ. ಇಂಥ ಸರ್ಕಾರಗಳು ಹಿಂಗೆ ಬರೋದೇ ಹಿಂಗೆ ಹೋಗೋದು, ಹಿಂಗೆ ಬರೋದೇ ಹಿಂಗೆ ಹೋಗೋದು. ಯಾರಾದ್ರೂ ನ್ಯಾಯವಾಗಿದ್ದು ಬಡವರದ ಅನ್ಯಾಯವನ್ನು ಎತ್ತಿಡಿತಾರಂದ್ರೆ ಅವರು.